ಸೊಂಡೆಕೊಪ್ಪ ಗ್ರಾಮ ಪಂಚಾಯಿತಿಗೆ ನೂತನ ಉಪಾಧ್ಯಕ್ಷರಾಗಿ ಶೀಲಾ ಶಶಿಧರ್ ಆಯ್ಕೆ. ಯಲಹಂಕ ಕ್ಷೇತ್ರದ ಸೊಂಡೆಕೊಪ್ಪ ಗ್ರಾಮ ಪಂಚಾಯಿತಿಯ ಉಪಾಧ್ಯಕ್ಷರು ರಾಜೀನಾಮೆ ನೀಡಿದ್ದರು. ಆದ ಕಾರಣ ಇಂದು ಸೊಂಡೆಕೊಪ್ಪ ಗ್ರಾಮ ಪಂಚಾಯಿತಿಯ 21 ಜನ ಸದಸ್ಯರು ಸೇರಿ ಶೀಲಾ ಶಶಿಧರ್ ಅವರನ್ನ ಅವಿರೋಧವಾಗಿ ನೂತನ ಉಪಾಧ್ಯಕ್ಷರನ್ನಾಗಿ ಆಯ್ಕೆ ಮಾಡಲಾಯಿತು. ಇನ್ನು ನೂತನ ಉಪಾಧ್ಯಕ್ಷರಾದ ಶೀಲಾ ಶಶಿಧರ್ ಅವರಿಗೆ ಅವರ ಹಿತೈಷಿಗಳು, ಸ್ನೇಹಿತರು, ಕುಟುಂಬ ವರ್ಗದವರು, ಗಣ್ಯ ವ್ಯಕ್ತಿಗಳು ಹಾರ ತುರಾಯಿ ಹಾಕಿ, ಪಟಾಕಿ ಸಿಡಿಸಿ, ಸಿಹಿ ಹಂಚಿ ಸಂಭ್ರಮಿಸಿದರು. ಶೀಲಾ ಶಶಿಧರ್ ನನ್ನನ್ನ ಉಪಾಧ್ಯಕ್ಷರನ್ನಾಗಿ ಮಾಡಿದ ಎಲ್ಲ ಸದಸ್ಯರಿಗೂ ತುಂಬು ಹೃದಯದ ಧನ್ಯವಾದಗಳು. ಮುಂದಿನ ದಿನಗಳಲ್ಲಿ ಸೊಂಡೆಕೊಪ್ಪ ಗ್ರಾಮ ಪಂಚಾಯಿತಿಯ ಅಭಿವೃದ್ಧಿಗೆ ಶ್ರಮಿಸುತ್ತೇನೆ ಮತ್ತು ಮೂಲಭೂತ ಸೌಕರ್ಯಗಳ ಕಡೆ ಹೆಚ್ಚು ಒತ್ತು ನೀಡುತ್ತೇವೆ. ಶಾಸಕರು ನಮ್ಮ ಪಂಚಾಯಿತಿಗೆ ತುಂಬಾ ಅನುದಾನಗಳನ್ನು ನೀಡಿ ಅಭಿವೃದ್ಧಿಪಡಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಅವರ ಸಹಕಾರದಿಂದ ಮುಂದಿನ ದಿನಗಳಲ್ಲಿ ಇನ್ನಷ್ಟು ಹೆಚ್ಚಿನ ರೀತಿಯಲ್ಲಿ ಅಭಿವೃದ್ಧಿಪಡಿಸುವ ನಿಟ್ಟಿನಲ್ಲಿ ಕೆಲಸ ಮಾಡುತ್ತೇನೆಂದು ಸಂತಸ ವ್ಯಕ್ತಪಡಿಸಿದರು.
ಸೊಂಡೆಕೊಪ್ಪ ಗ್ರಾಮ ಪಂಚಾಯತಿ ಎಷ್ಟು ಸದಸ್ಯರಿದ್ದಾರೋ ಅವ್ರಿಗೆಲ್ಲರಿಗೂ ನಾನು ಫಸ್ಟು ಅಭಿನಂದನೆ ಸಲ್ಲಿಸ್ತೀನಿ. ಹಾಗೆ ಮತ್ತೆ ನಮ್ಮ ಯಲಹಂಕ ಕ್ಷೇತ್ರ ಎಸ್.ಆರ್. ವಿಶ್ವನಾಥ್ ಆಗಿರ್ಬೋದು, ಮತ್ತೆ ಇತರ ನಾಯಕರುಗಳು ನಮಗೆ ಪ್ರಾಮಾಣಿಕವಾಗಿ ಬ್ಯಾಕ್ಗ್ರೌಂಡ್ ಸಪೋರ್ಟ್ ಮಾಡಿದ್ದಾರೆ. ಅವ್ರಿಗೂ ಸಹ ನಾವು ಚಿರಋಣಿ ಆಗಿರ್ತೀವಿ. ಮತ್ತೆ ಈ ಉಪಾಧ್ಯಕ್ಷ ಸ್ಥಾನಕ್ಕೆ ಪರೋಕ್ಷವಾಗಿ ಮತ್ತೆ ಪ್ರತ್ಯಕ್ಷವಾಗಿ ಯಾರ್ಯಾರು ಸಪೋರ್ಟ್ ಮಾಡಿದ್ದಾರೆ, ಮತ್ತೆ ನಮ್ಮ ಬೆನ್ನೆಲುಬಾಗಿ ಯಾರ್ಯಾರು ಹಿಂದೆ ನಿಂತಿದ್ದಾರೆ, ಅವ್ರಿಗೆಲ್ಲರೂ ನಾವು ಚಿರಋಣಿ ಆಗಿರ್ತೀವಿ.
ಮೊದಲನೇದಾಗಿ ನನ್ನ ಹೃದಯಪೂರ್ವಕ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೀನಿ. ನನ್ನ ಆತ್ಮೀಯ ಸ್ನೇಹಿತ ಅವರ ಪತ್ನಿ ಇವತ್ತು ಉಪಾಧ್ಯಕ್ಷರಾಗಿರೋದು ನಮಗೆಲ್ಲ ಖುಷಿಯ ವಿಚಾರ. ನಮ್ಮ ಎಲ್ಲ ಗ್ರಾಮ ಪಂಚಾಯತಿ ಮೆಂಬರ್ಸ್ಗಳು ಅವರ ಮಾರ್ಗದರ್ಶನದಲ್ಲಿ ಮತ್ತೆ MLA ಶಾಸಕರ ಸಹಕಾರದೊಂದಿಗೆ ಇವತ್ತು ಉಪಾಧ್ಯಕ್ಷರಾಗಿದ್ದಾರೆ. ಅವರು ಮುಂಬರುವ ದಿನಗಳಲ್ಲಿ ಬಹಳ ಉತ್ತಮವಾದಂತ ಕೆಲಸ ಮಾಡ್ಲಿ. ನಮ್ಮ ಅಧ್ಯಕ್ಷರು, ಉಪಾಧ್ಯಕ್ಷರು ಇಬ್ರು ಸೇರಿ ಪಂಚಾಯತಿನ ಇನ್ನ ಅಭಿವೃದ್ಧಿಯ ಪಥಕ್ಕೆ ತಗೊಂಡೋಗ್ಲಿ ಅಂತ ನಮ್ಮೆಲ್ಲ ಆಶೀರ್ವಾದ, ಆಶಯ. ಮತ್ತೆ MLA ಅವ್ರ ಸಪೋರ್ಟ್ ಕೂಡ ಅದೇ ತರ ಇರ್ತದೆ. ಎಲ್ಲ ಮೆಂಬರ್ಸು ಕೂಡ ನಮ್ಗೆ ಸಪೋರ್ಟ್ ಇದೆ. ಒಳ್ಳೊಳ್ಳೆ ಕೆಲಸಗಳು ಮಾಡ್ಲಿ ಅಂತ ಭಗವಂತನ ಹತ್ರ ಪ್ರಾರ್ಥನೆ ಮಾಡ್ತೀನಿ.
ಶೀಲಾ ಶಶಿ ಅವರಿಗೆ ನನ್ನ ಕಡೆಯಿಂದ ಹೃತ್ಪೂರ್ವಕವಾದ ಅಭಿನಂದನೆ ಸಲ್ಲಿಸ್ತೀನಿ. ನಮ್ಮ ಸೊಂಡೆಕೊಪ್ಪದ್ದು ಬಹುದಿನ ಕನಸಾಗಿತ್ತು ಈ ತರ ಒಂದು ಯುನಾನಿಮಸ್ ಆಗ್ಬೇಕು ಅಂತ. 9 ವರ್ಷಗಳ ನಂತರ ಆಗಿದೆ. ಮತ್ತೆ ಶೀಲಾ ಶಶಿ ಒಳ್ಳೇದಾಗ್ಲಿ. ಅವ್ರು ಇನ್ನೂ ಹೆಚ್ಚಿನ ಏನು ಪಂಚಾಯತಿ ಅಡಿಯಲ್ಲಿ ಏನೇನು ಸೌಲಭ್ಯಗಳು ಬರ್ತೈತೆ ಎಲ್ಲಾನು ಕೂಡ ಅವರು ಅನುಷ್ಠಾನ ಮಾಡ್ಲಿ ಅಂತ ಕೇಳ್ಕೊಂತೀನಿ. ಅವ್ರಿಗೆ ದೇವ್ರಿಗೆ ಒಳ್ಳೆ ಆರೋಗ್ಯ ಆಯುಷ್ಯ ಕೊಡ್ಲಿ. ಹಾಗೆ ಎಲ್ಲ ಕೂಡ ನಮಗೆ ಸಪೋರ್ಟ್ ಅಂತ ನಮ್ಮ ಮಾನ್ಯ ಯಲಹಂಕ ವಿಧಾನಸಭಾ ಕ್ಷೇತ್ರದ ಶಾಸಕರಂತ ಅವ್ರ ಬಲ ಕೂಡ ನಮ್ಗೆ ತುಂಬಾ ಇಂಪಾರ್ಟೆಂಟು. ಮತ್ತೆ ಇದು ನಮ್ದು ಕೊನೆ ಬಾರ್ಡರ್ ಆಗಿರೋದ್ರಿಂದ ಎಷ್ಟು ಯಲಹಂಕ ಕ್ಷೇತ್ರದಲ್ಲಿ ಎಷ್ಟು ಪಂಚಾಯತ್ಗಳು ಬರುತ್ತೆ, ವಿಶೇಷವಾಗಿ ನಮ್ಮ ಪಂಚಾಯತ್ನ ಅವರು ನೋಡ್ಕೊಂತಾ ಇದ್ದಾರೆ, ಅಷ್ಟು ಅನುದಾನಗಳನ್ನ ಕೊಡ್ತಾ ಇದ್ದಾರೆ. ನಾವು ಕೂಡ ನಮ್ಮ ಶಾಸಕರಿಗೆ ಆಭಾರಿಯಾಗಿರ್ತೀವಿ. ಇಷ್ಟೇ ಆ ಮಾತುಗಳನ್ನ ನಂಗೆ ಇದು ಮಾಡ್ಕೊಟ್ಟಂತ ನಮ್ಗೆಲ್ಲರಿಗೂ ಅಭಿನಂದನೆ. ನಾನು ರಘು.
ಮೊಹಮ್ಮದ್ ಅಲೀಂ, Chamundi news, ನೆಲಮಂಗಲ.